ನಮಸ್ಕಾರ, welcome to my YouTube channel ಬಿಂದಾಸ್ ಪಾರು vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ದೇವಸ್ಥಾನಕ್ಕೆ ಹೊರಟಿರೋ ಟೈಮಲ್ಲಿ ನಾನು ಈವ್ನಿಂಗು, ನನಗೆ ಸಂಜೆ ಟೈಮಲ್ಲಿ ಫ್ರೆಶ್ ಅಪ್ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕಂದ್ರೆ ತುಂಬ ಇಷ್ಟ. ಹಾಗೆ ವಿದ್ಯಾರಣ್ಯಪುರ ಕೂಡ ಹೋಗ್ತಾ ಇದ್ದೆ ಬೆಂಗಳೂರಲ್ಲಿ. ಹೋಗ್ತಾ ತಿನ್ನೋಕ್ಕೇನಾದರೂ ತಿಂದು ಹೋಗೋಣ ಅಂತ ಹೊರಟೆ, ಅಲ್ಲೇನೂ ಸಿಗಲಿಲ್ಲ. ಅದಾದಮೇಲೆ ನೋಡಿಲಿ ತಳ್ಳೋ ಗಾಡೀಲಿ ಪಪ್ಪಾಯ ಹಣ್ಣು ಮಾರ್ತಾಯಿದ್ದಾರೆ. ಎಷ್ಟು ಕಾಸ್ಟ್ಲಿ ಗೊತ್ತಾ? ಹಾಗೆ ಬಸ್ಗೆ ವೇಟ್ ಮಾಡ್ತಾಯಿದ್ದೆ. ಸಂಜೆ ಆಗಿರೋದ್ರಿಂದ ಬಸ್ಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಆದ್ರೂ ನನಗೆ ಬಸ್ ಸಿಕ್ತು. ಅಲ್ಲೇನು ವಿದ್ಯಾರಣ್ಯಪುರ ಸೈಡ್ ತುಂಬಾ ಬಸ್ ಇರುತ್ತೆ. ನಾನು ಹೋಗ್ತಾ ಇರೋ ದೇವಸ್ಥಾನಕ್ಕೆ ಅದು ಯಾವ ದೇವಸ್ಥಾನ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ವಿದ್ಯಾರಣ್ಯಪುರ ಬಸ್ ಸಿಕ್ಕಾಯಿತು ನನಗೆ. ಇದು ಯಾವಾಗಲೂ ನನ್ನ ಈ ಬಸ್ಗಳಲ್ಲೇ ಟ್ರಾವೆಲ್ ಮಾಡೋದು. ಫ್ರೀ ಬಸ್ ಅಲ್ವಾ. ಈವ್ನಿಂಗು ನನಗೆ ದೇವಸ್ಥಾನಕ್ಕೆ ಹೋಗೋದು ತುಂಬಾ ಹ್ಯಾಬಿಟ್, ಅದು ತುಂಬಾ ಇಷ್ಟ ಕೂಡ ನನಗೆ. ಬಸ್ಸಲ್ಲಿ ಕೂತ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ರಿಲೀಫ್ ಅನ್ನಿಸ್ತಾ ಇರೋದು, ವೀಕ್ ಆಫ್ ಸಿಕ್ಕಿರೋದು, ರಜೆನೇ ಸಿಕ್ಕಿರಲಿಲ್ಲ. ಹಾಗಾಗಿ ಒಂದು ಮಸ್ತ್ ಅಂತ ಹೇಳಿದ್ರೆ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರೆ ಒಂದು ಖುಷಿ ಆಗುತ್ತೆ, ನೆಮ್ಮದಿ ಆಗುತ್ತೆ ಅಂತ ಹೇಳಿ ಯಾವಾಗಲೂ ಹೋಗ್ತಾ ಇರ್ತೀನಿ ದೇವಸ್ಥಾನಗಳಿಗೆ. ಇದು ಕೂಡ ಒಂದು.
ಇದು ದೊಡ್ಡ ಬೊಮ್ಮಸಂದ್ರ ಆರ್ಚ್.
This stop
ದೊಡ್ಡ ಬೊಮ್ಮಸಂದ್ರ ಆರ್ಚ್.
ಇಳ್ಕೊಳ್ಳಿ ಇಳ್ಕೊಳ್ಳಿ ಬೇಗ.
ನನ್ನ ಸ್ಟಾಪ್ ಬಂದ್ಬಿಡ್ತು. ಇಲ್ಲೇ ನೋಡಿ, ಅಲ್ಲಿ ಆರ್ಚ್ ಕಾಣುತ್ತೆ. ಆ ಆರ್ಚ್ ಒಳಗಡೆ ಹೋಗಬೇಕು ನಾನು ಹೋಗುವಂಥ ದೇವಸ್ಥಾನ. ತುಂಬ ಚೆನ್ನಾಗಿದೆ, ತುಂಬ ಜನ ಬರ್ತಾರೆ. ಸಂಜೆ ಟೈಮು ವೈಬ್ಸ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಇಲ್ಲಿಂದ ನಡ್ಕೊಂಡು ಹೋಗ್ಬೋದು, ಬಟ್ ನನಗೆ ಟೈಮ್ ಆಗಿತ್ತು. ಹಾಗಾಗಿ ಒಂದು 20 ರುಪೀಸ್ ಕೊಟ್ಟರೆ ಆಟೋದವರು ದೇವಸ್ಥಾನದ ಎದುರುಗಡೆನೇ ಬಿಡ್ತಾರೆ. ಹಾಗೆ ನಾನು ಕೂಡ ಹೊರಟೆ ಆಟೋದಲ್ಲಿ, ಯಾಕೆಂದರೆ ಬೇಗ ಹೋಗಿ ಬೇಗ ಬರೋಣ ಅಂತ. ಆಲ್ರೆಡಿ 6 ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ಆಟೋಕ್ಕೆ ಬಂದೆ. ಈ ಥರ ಇರುತ್ತೆ ನೋಡಿ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಗುತ್ತೆ ಸಂಜೆ ಹೋದರೆ. ನಾನು ಯಾವಾಗಲೂ ಅಂದರೆ ಇದು ಸೆಕೆಂಡ್ ಟೈಮ್ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಡ್ಕೊಂಡು ಹೋಗ್ಬೋದು, ನಡ್ಕೊಂಡು ಹೋಗೋರು. ನಾನು ಅಲ್ಲಿ ಟೈಮ್ ಆಗಿತ್ತಲ್ವ, ಬೇಗ ಹೋಗಿ ರೀಚ್ ಆಗೋಣ ಅಂತ ಹೊರಟೆ. ಇದೇ ದೇವಸ್ಥಾನ ನೋಡಿ, ಈ ದೇವಸ್ಥಾನಕ್ಕೆ ಬಂದು ರೀಚ್ ಆದೆ. ಇದು ಯಾವ ದೇವಸ್ಥಾನ ಅಂತ ಹೇಳಿ ತೋರಿಸ್ತೇನೆ.
ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಬೆಂಗಳೂರು ವಿದ್ಯಾರಣ್ಯಪುರದಲ್ಲಿರ್ತಕ್ಕಂಥದ್ದು. ಇಲ್ಲಿ ಬೆಂಗಳೂರಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ. ದೇವರಿಗೆ ಹಣ್ಣು ಕಾಯಿ ಮತ್ತು ಸೀರೆ ಉಡ್ಸೋರು ಇಲ್ಲ ನಿಂಬೆಹಣ್ಣು ಆರತಿ ಮಾಡೋಂಥವ್ರು ಇಲ್ಲೇ ತಗೊಂಡು ಹೋಗಬೇಕು ಒಳಗಡೆ ಹೋಗಬೇಕಾದ್ರೆ. ನಾನು ಕೂಡ ಸೀರೆ ಉಡ್ಸೋರು ಕೂಡ ಸೀರೆ ತೊಗೊಂಡು ಹೋಗ್ಬೋದು. ನಾನು ಕೂಡ ಮಂಗಳಾರತಿ ದೇವರಿಗೆ ಹಣ್ಣು ಕಾಯಿ ಮಾಡಿಸ್ಬೇಕು ಅಂತ ಹೇಳಿ ಪೂಜಾ ಸಾಮಾನೆಲ್ಲ ತೊಗೊಂಡೆ. 100 ರುಪೀಸ್ ಪೂಜಾ ಸಾಮಾನು. ಇದು ಒಳಗಡೆ ಎಂಟ್ರೆನ್ಸು. ಫಸ್ಟು ಈ ಲೈನಲ್ಲೇ ಹೋಗಬೇಕು ದೇವ್ರ ಒಳಗೆ ಹೋಗಬೇಕು ಅಂತ ಹೇಳಿದ್ರೆ. ತುಂಬಾ ಪಾಸಿಟಿವ್ ವೈಬ್ಸು, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಸಂಜೆ ಹೋದ್ರಂತೂ ಬರೋದಕ್ಕೆ ಮನಸ್ಸೇ ಆಗಲ್ಲ, ತುಂಬ ರಶ್ ಕೂಡ ಇರುತ್ತೆ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇಲ್ಲಿ ಹೋಗಿರೋರಿಗೆ ಗೊತ್ತಿರುತ್ತೆ. ಇಲ್ಲಿ ಕಾಲು ತೊಳ್ಕೊಂಡು ಒಳಗಡೆ ಹೋಗಬೇಕು ನೋಡಿ. ಸಂಜೆ ಟೈಮ್ ಹೇಗೆ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಳಗಡೆ ಹೋದರೆ ತುಂಬಾ ರಶ್ ಇರುತ್ತೆ. ನಾನು ಎಂಟ್ರಿ ಕೊಡ್ತಾ ಇದ್ದೀನಿ ಒಳಗಡೆ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ತುಂಬ ರಶ್ ಇರುತ್ತೆ. ಇವಾಗಂತೂ ದೇವಸ್ಥಾನಗಳು ಫುಲ್ ಇರುತ್ತೆ. ಆದರೂ ಕೂಡ ನಾನು ಹೋದಾಗ ಅಷ್ಟೊಂದು ಜನ ಇರಲಿಲ್ಲ. ಟೈಮಿಂಗ್ ಕೂಡ ಇರುತ್ತೆ, ಒಳಗಡೆ ಹೋಗಬೇಕು. ಇದು ನೋಡಿ ದೇವಸ್ಥಾನ. ಒಳಗಡೆ ಹೋದರೆ ನಾನು ಮಂಗಳಾರತಿ ಆಯ್ತು ಸಿಕ್ತು, ಬಟ್ ದೇವರ ಒಂದು ಫೋಟೋ ತೆಗಿಯೋ ಹಾಗಿಲ್ಲ, ದೇವಸ್ಥಾನದ ಪ್ರಕಾರ ರಿಸ್ಟ್ರಿಕ್ಷನ್ ಇರುತ್ತೆ. ಹಾಗಾಗಿ ನಾನು ಹಾಗೆ ಮುಗಿಸ್ಕೊಂಡು ಹೊರಗಡೆ ಬಂದು ಈ ವಿಡಿಯೋನ ಮಾಡಿಕೊಂಡೆ. ಯಾರೆಲ್ಲ ಹೋಗಿಲ್ವ ಹೋಗಿ. ಅಲ್ಲಿಂದ ಮುಗಿಸ್ಕೊಂಡು ಕುತ್ಕೊಂಡಿದ್ದೆ. ಯಾರೋ ಆಂಟಿ ಬಂದು ನನಗೆ ಒಂದು 4 ಬಳೆ ಕೊಟ್ಟರು. ದೀಪಗಳನ್ನು ನೋಡಿ ಈ ಥರ ಬೆಳಗಬೇಕು. ನನಗೆ ಆ ಟೈಮಲ್ಲಿ ಹೋದಾಗ ಯಾರೋ ರೆಫರ್ ಮಾಡಿದ್ದು ಹೇಳಿದರು ನನಗೆ ಆ ದೇವಸ್ಥಾನಕ್ಕೆ ಹೋಗು ಅಂತ ಹೇಳಿ ದೊಡ್ಡವರು. ಹಾಗಾಗಿ ಹೋಗಿ ಬಂದೆ. 8 ಗಂಟೆ ಆಗ್ಬಿಡ್ತು ಅಲ್ಲೇ. 8 ಗಂಟೆಗೆ ಇನ್ನೇನು ಹೊರಡಬೇಕು ಅಂತ ಹೇಳಿ ನಾನು ಹೊರಟೆ. ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತುಂಬ ಚೆನ್ನಾಗಿದೆ. ತುಂಬ ಭಕ್ತರು ಬರ್ತಾರೆ ಅಲ್ಲಿಗೆ, ಅಷ್ಟೊಂದು ರಶ್ ಇರುತ್ತೆ. ನನಗೆ ಟೈಮ್ ಸಿಕ್ಕಾಗಲೆಲ್ಲ ಹೋಗಬೇಕು ಅಂತ ಅನಿಸುತ್ತೆ ದೇವಸ್ಥಾನಕ್ಕೆ. ಇದಕ್ಕೆ ಅದು ಮುಗಿಸ್ಕೊಂಡು ತುಂಬ ಲೇಟ್ ಕೂಡ ಆಯಿತು. 8 ಗಂಟೆ ಅಲ್ಲೇ ಆಗಿತ್ತು. ಮತ್ತು ಬಸ್ಗಳು ಸಿಗಲ್ಲ ಅಂತ ಹೇಳಿ ಅಲ್ಲೇ ಅಂಗಡಿಗಳಿದ್ವು. ಏನಾದರೂ ತೊಗೊಳ್ಬೇಕು ಅಂತ ಹೇಳಿ ಇಯರಿಂಗ್ಸ್ ತೊಗೊಂಡು ನಾನು ಹೊರಟೆ. ಆಗ ಏನಾದರೂ ಒಂದು ತೊಗೊಂಡು ಬಂದರೆ ಅದು ನೆನಪಿರುತ್ತೆ, ದೇವಸ್ಥಾನ ಆಗಲಿ ಎಲ್ಲೇ ಹೊರಗಡೆ ಹೋಗಿದ್ರು. ಹಾಗೆ ನನಗೆ ಬಸ್ ಕೂಡ ಸಿಕ್ತು. 8 ಗಂಟೆಗೆ ನನ್ನ ಏರಿಯಾಕ್ಕೆ ನಾನು ಹೊರಟೆ. ತುಂಬಾ ಚೆನ್ನಾಗಿತ್ತು, ಬೇಗ ದರ್ಶನ ಕೂಡ ಆಯಿತು. ದೇವಸ್ಥಾನ ಮುಗಿಸ್ಕೊಂಡು ನಮ್ಮ ಏರಿಯಾಕ್ಕೆ ನಾನು ಬಂದೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.